ಗುರ್ಸಟ್ ಮುಂಡ್ಯಾರು ನಮ್ಮ ಮನೆ ಹಾಳು ಮಾಡ್ಬಿಟ್ರು ಲೋಪರ್ ಮುಂಡ್ಯಾರು. ಅವ್ರ ಅನ್ಭವಿಸ್ತಾರೆ. ನಾನು ಸಾಪ ತಟ್ಟೆ ತರ್ತದೆ ಮುಂಡ್ಯಾರ್ಗೆ, ಲೋಪರ್ ಮುಂಡ್ಯಾರ್ಗೆ ತಾನೇ ಇದ್ದದ ಲೋಪರ್ ಮುಂಡ್ಯಾರ ಗುರ್ಸಟ್ಟಿದ. ನೀವು ಉದ್ಧಾರ ಆಯ್ತಿರ್ಲ ಆಗ ಹೇಳ್ಕೊಡ್ತೀನಿ ಕಣ್ಣೆ. ಇವತ್ತು ನನ್ನ ಮನೆ ಹಾಳು ಮಾಡಿ ನನ್ನ ನನ್ನ ಗಂಡನ ಬಿಡ್ಸಿದ್ದೀರಿ ಅಲ್ವಾ? ನೋಡ್ಕಣೆ ನಿಮ್ಗೆ ಸರಿಯಾಗಿ ಆಯ್ತದೆ. ಎಂಥ ಗುರ್ಸಟ್ಟಿರ್ನೆ ನೀವು, ಎಂಥ ಮಳ್ಳಿರ್ನೆ ನೀವು. ಮಳ್ಳು ಮುಂಡ್ಯಾರ, ನನ್ನ ಗಂಡಂಗೆ ತಲೆಗೆಡ್ಸ್ಬಿಟ್ಟು ಇನ್ನೊಂದು ಮದುವೆಯಾಗಂಗೆ ಮಾಡ್ದಲ್ನೇ ಗುರ್ಸಟ್ಟಿ ನೀನು. ನಿನ್ನ ಅತ್ತೆ ಅಂತ ಕರಿಬೇಕು ನಿನ್ನ, ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ನ ಲೋಪರ್ ಗುರ್ಸಟಿ. ನನ್ನ ಸಾಪ ತಟ್ಟೆ ತರ್ತದೆ ಕಣ್ಣೆ ನೀನು. ನಿನ್ಗೆ ಅನ್ಬೋಸೆ ಅನ್ಬೋಸ್ತೀಯ ನೋಡು, ಅನ್ಬೋಸೆ ಅನ್ಬೋಸ್ತೀಯ. ನಿನ್ನ ಹೇಗೆ ತೆಗಿ ಬೆಂಕಿ ಕಂದರು, ನಿನ್ನ ಸಣ್ಣ ಎತ್ತಿ ಬೈಲ್ ಮುನ್ನಾಕಂದರು. ಹ್ಞೂ ಲೋಪರ್ ಗುರ್ಸಟಿ ತಂದು ನಿನ್ನ. ಅಲ್ಲ, ಯಾವ ಥರ ಬುದ್ಧಿ ಕಲ್ತಾಳೆ, ಯಾವ ಥರ ಬುದ್ಧಿ ಕಲ್ತಾಳೆ. ನನ್ನ ಬಾಳ್ಗೆ ಬೆಂಕಿ ಹಚ್ಬಿಟ್ಲಲ್ಲಪ್ಪ. ಮಳ್ಳಿ ಹಂಗೆ ಆಡ್ಕೊಂಡು, ಗೊತ್ತಿಲ್ಲ ಮಳ್ಳಿ ಹಂಗೆ ಆಡ್ಕೊಂಡು ಮಗನ ಮದುವೆ ಮಾಡೇ ಬಿಟ್ಲಲ್ಲ.
ಯಾರನ್ನೇ ಮಾತಾಡ್ತಿದ್ದೀನಿ ನೀನು? ಯಾರಿಗೆ ಮಾತಾಡ್ತಿದ್ದೀನಿ ನೀನು?
ನಾನು ಯಾರಿಗಾರು ಮಾತಾಡ್ತೀನಿ, ನಿನಗೇನು ನಿನಗೇನು ಅಂತ ನನ್ನ ಇಷ್ಟ. ನಾನು ಯಾರಿಗಾರು ಮಾತಾಡ್ತೀನಿ, ನಿನ್ನ ಹೇಳಿ ಕೇಳಿ ಮಾತಾಡ್ಬೇಕಾ?
ಸರಿಯಾಗಿ ಹೇಳ್ಸ್ಬಿಡ್ತೀನಿ ಮರುವಾದಿಯ ಲೋಪರ್ ಮುಂಡೆ ನಿನ್ನ. ನನಗೆ ನೀನು ಬೈತಿದ್ದು.
ಯಾಕೆ ನನ್ಗೆ ಹುಚ್ಚು ಬಂದಿದೆ ನಿನ್ಗೆ ಮಾತಾಡಕ್ಕೆ? ಏನು ಏನು ಅಂತ ನನ್ನ ಮನೆ ಹತ್ರ ನಾನು ಯಾರಿಗೂ ಮಾತಾಡಬಾರ್ದ. ಕೋಳಿಗೆ ಹೋಯ್ತಿದ್ದೆ ನಾನು, ಕೋಳಿಗೆ ಹೋಯ್ತಿದ್ದೆ ನಾನು. ಎಲ್ಗೋ ಹೋಗೋ ನಮ್ಮ ಕೋಳಿಗಳು ಅದಕ್ಕೆ.
ಸೀಮ್ಗೆ ಕೋಳಿ ಸಾಕಳೆ ಇವಳು. ಏ, ಯಾರಿಗೆ ಮಾತಾಡ್ತೀನಿ ನೀನು? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ. ಇದೊಳ್ಳೆ ಸರಿ ಆಯ್ತಲ್ಲ, ಸುಮ್ಮನಿದ್ರೆ ಯಾಕೆ ಸುಮ್ಮನಾಳೆ ಅಂತ ಕಿಣಿಕ ಕಿಣಿಕ ಜಗಳಕ್ಕೆ ಬಂದಿಯ ನೀನು? ಏನ್ಲೇ ನೀನು ರೂಢ ತಿಂದ ನಿಂದು ಮುಂದೆ ಇದಕ್ಕೆ ಹಿಂಗೆ ಹೊಟ್ಟೆ ಬಿಡ್ಸಿದಿ ನಮ್ಮನ್ನ?
ನಾನೇ ಹೊಟ್ಟೆ ಉರ್ಸೋನು, ನೀನು ಕಣ್ಣೆ ಹೊಟ್ಟೆ ಉರ್ಸ್ತಾ ಇರೋದು. ಮಗನ್ಗೆ ಯಾಕೆ ಮದುವೆ ಮಾಡಿದೆ ನೀನು ಎರಡನೇ ಮದುವೆಯಾ? ಇವತ್ತು ನಮ್ಮ ಮನೇಲಿ ಹಿಂಗೆ ಹಾಕ್ ಕುಂತದಲ್ಲ ನನ್ನ ಪರಿಸ್ಥಿತಿ, ಏನು ಮಾಡಬೇಕು ನಾನು? ಆ ಒಂದು ರೂಪಾಯಿ ತಂದು ಕೊಡ್ತಾರಲ್ಲ ನಿನ್ನ ಮಗ. ಅವತ್ತು ಏನಂತ ಒಪ್ಕೊಂಡ ಪ ಪಟೇಲಪ್ಪರ ಮುಂದ್ಗಡೆ ಏನಂತ ಒಪ್ಕೊಂಡೆ? ಅರ್ಧ ಸಂಪಾದನೆ ಮಾಡಿ ಅರ್ಧ ದುಡ್ಡು ಕೊಡ್ಬೇಕು ಅಂತ ಪಟೇಲಪ್ಪರು ಹೇಳಿಲ್ವಾ? ಅವತ್ತಿನ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ವಲ್ಲ ನಾನು ವೆಂಕಟನ್ ಸಂಘವ. ನಿನ್ನ ಮಗ ದುಡ್ಡು ಕೊಡ್ದ ನಿಂಗೆ ಅವತಾರ ಆಡ್ತಾನಲ್ಲ, ಸರಿಯಾ?
ಕೇಳೋಗ ಅವನ್ನ ನನ್ನೇನು ಕೇಳಿ ನೀನು? ನಾನೇನು ಕೇಳಿಯೇ?
ಆ ನಿನ್ ಮುಂದ್ಗಡೆ ಹೇಳು ಪಟೇಲಪ್ಪರು, ಹೇಳು ನಿನ್ ನಿನ್ನ ಮಗನ್ಗೆ ಹೇಳು. ನನ್ ಕಂಡ್ರೆ ಮಗ ನೋಡ್ದ ನಂಗೆ ಅತ್ತ ತಿರಿಕ ಹೋಯ್ತಾನ, ಅವ್ನು ಕೊಟ್ಟು ನಾನೇನು ಹೇಳಾನಿ? ಹೇಳು ನೀನು, ಹೇಳಕ್ ಗೊತ್ತಿಲ್ವಾ? ಕರ್ಕೊಂಡೋಗಿ ಮಗನ ಸೊಸೆನ ಮನೇಲಿ ಮಡಿಕೊಳಕಾಯ್ತದೆ. ಪಟೇಲಪ್ಪರು ಏನಂದ್ರು? ಯಾವ್ದೇ ಕಾರಣಕ್ಕೂ ಇರ್ಸ್ಕೊಳಂಗಿಲ್ಲ ಅಂತ ಅಂದಿಲ್ವಾ? ಹೆಂಗ್ ಇರ್ಸ್ಕೊಂಡೆ ನಿನ್ ಮನೆ ಕರ್ಕೊ ಬಂದಿ ನೀನು?
ಯಾರಂಗಂದರು ಪಟೇಲಪ್ಪ ಹಂಗನ್ನ? ಅವ್ನು ಹೇಳಿದ್ದೇನು, ನಿನಗೆ ಮನೆ ಬಿಟ್ಕೊಡ್ಬೇಕು ಅಂತ ಹೇಳಿದ್ದೆ ಅಷ್ಟು ಬಿಟ್ರೆ ಇವರು ನಮ್ಮೂರಲ್ಲಿ ಇರಂಗಿಲ್ಲ, ನಿಮ್ಮ ಮನೇಲಿ ಇರಂಗಿಲ್ಲ ಅಂತ ಏನು ಹೇಳಿಲ್ಲ. ನಾನು ಸಂಪಾದನೆ ಮಾಡಿರೋ ಮನೆ, ನಾನು ಕಟ್ಟಿರೋ ಮನೆ, ನಾನು ರೆಡಿ ಮಾಡ್ಕೊಂಡಿರೋ ಮನೆ, ನಾನು ಹೆಂಗಾರ ಕರ್ಕೊಬಂದು ಇರ್ಸ್ಕೊತೀನಿ. ಅದನ್ನ ಕಟ್ಕೊಂಡು ನಿನ್ಗೇನು? ನೀನೇ ಎವಳ ಬರಂಗೆ ಕೇಳಕ್ಕೆ? ನೀನೇ ಎವಳು ಅಂತ.
ಹ್ಞೂ, ನಾನು ಈಗ ಒಳಗಿನಿ. ಅವತ್ತು ನೀನು ಸೊಸೆ ಆಗಿದೆ ಅಲ್ವಾ? ಹೋಗೋಗು, ಮನೆ ಉದ್ಧಾರ ಮಾಡಿ ನೀನು. ನಿನ್ನಂತವಳು ಇದ್ಬಿಟ್ರೆ ಮನೆ ಉದ್ಧಾರ ಆಯ್ತದ ನಿನಗೆ. ನೀನು ಹೋಗಿ ತೆಗಿಷ್ಟು ಬೆಂಕಿ ಇಕ್ಕ ನಿನ್ನ. ಸರಿ, ಮಗನ್ಗೆ ಒಳ್ಳೆ ರೀತಿ ನೀತಿ ಹೇಳ್ಕೊಡ್ತಾರೆ, ಇದನ್ನೇ ಕಲ್ಸಿರೋದು ಇವಳು ಬುದ್ಧಿಯ. ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ, ತಿರ್ಗಾ ಮಾತಾಡ್ತಾಳೆ ಮಾತಾ. ನಾನು ಯಾಕೆ ಸುಮ್ಮನೆ ಉನಿ ಅಂತವ ಇಳಿಸ್ಬೇಡ್ದು ಮರುವದಿ ಅಂತವಣ ನಿನಗೆ. ಅಲ್ಲ ಕಣೆ, ಕಿರಿ ಸೊಸೆ ಜೊತೆ ಅಲ್ಲೇ ಹೊಡಿತಾ ಕುತ್ಕತಿಯಲ್ಲ, ಮಾನ ಮರುವದಿಲ್ವ? ನಾಚ್ಕಾಯ್ಕಿಲ್ವಾ? ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಮೋಸ ಅನ್ಯಾಯ ಮಾಡೋಕ್ಕೆ ನಾಚ್ಕಾಯ್ಕುಣೆ. ಆ ನಿನ್ನ ಮಗಳು ನಿನ್ನ ಮಗಳಿಗೆ ಈ ಕೆಲಸ ನೀನು ಅಳಿಮಯ್ಯ ಮಾಡಿದ್ರೆ ನೀನು ಸುಮ್ಮನಾಗಿವ್ನೇ. ಇಷ್ಟು ಉದ್ದ ನಿಂತ್ಕೊತಿದ್ದೆ, ನನ್ನ ಮಗಳಿಗೆ ಮೋಸ ಮಾಡ್ಬಿಟ್ರು ಮಾಡ್ಬಿಟ್ರು ಅಂತ. ನನ್ಗೆ ಹೇಳೋರು ಕೇಳೋರು ಇಲ್ಲ ಅನ್ಕೊಂಡು ಹಿಂಗೆ ಆಡ್ತಾ ಇದ್ದೀನಿ ನೀನು. ಹೇಳೋರು ಕೇಳೋರಿಲ್ಲ, ಇವಳನ್ನ ಯಾರು ಕೇಳಬೇಕು ಹೇಳ್ಬೇಕು ಅಂದ್ಬಿಟ್ಟು ಹಿಂಗಂತ ಇದೀಯ ನೀನು. ಗುರ್ಸಟ್ಟಿ ನೀನು, ನೀನು ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು ಕಣೆ, ನೀನು ಎಂತವಳು ಅಂತ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು ಹೋಗೋಗು, ನೀನು ಉದ್ಧಾರ ಆಯ್ತಿಲ್ಲ ಹೇಳ್ಕೊಡ್ತೀನಿ. ನನ್ನ ಕಣ್ಣೀರಿನ ಸಾಪ ತಟ್ಟೆ ತಟ್ಟದೆ ನೋಡ್ಕೋ, ನಿನ್ನ ಪರಿಸ್ಥಿತಿ ಹಂಗಾಯ್ತದೆ ಅಂದ್ಬಿಟ್ಟು ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದಾರು. ತಿರ್ಗಾ ಮಾತಾಡ್ತಾಳೆ ಮಾತಾ. ಓಹೋ, ಏನು ಮಾತಾಡೋದ್ನೆ ನೀನು? ಏನು ಮಾತಾಡಿ ನೀನು? ನನ್ಗೇನು ಮಾತಾಡಂಗಿದ್ದದ್ ನೀನು? ಹ್ಞೂ, ನಾನೇನು ಮಾಡಿದ್ದಲ್ವ ಮಟ್ಟಿದ್ದಲ್ವ ನಿನಗೆ? ನಿನ್ನ ಜನ್ಮಕ್ಕೆ ಬೆಂಕಿ ಕಂದಾರು.
ಅಯ್ಯಯ್ಯಯ್ಯ, ಓಣೆನೆ ನಾನು ಮಾಡೀನಿ ಕಣ. ನಡ ಮುರ್ಕೊಂಡು ಮೂಲೆ ಕೂತಿದಾಗ ನಾನು ತಿಕ್ಕಮಕ್ಕ ತೊಳ್ದು ಯಾರು ಮಾಡಿದ್ಕೆ ನನಗೆ ಬಹುಮಾನವಾಗಿ ನೀನು ಮನೆ ಕೊಡ್ಸಿಸ್ತೆ ಚಾಡಿ ಹೇಳ್ಬಿಟ್ಟು. ಸರಿಯಾ? ಚೆನ್ನಾಗಿರತ್ತಾವ, ಚೆನ್ನಾಗಿರ್ತೀನಿ ನಾನು. ನೀನು ಯಾವಳು ಕೇಳಕ್ಕೆ? ಉಂಕಣ್ಣೆ ನನ್ನ ಸೊಸೆನ ಚೆನ್ನಾಗಿ ನೋಡ್ಕೊತೀನಿ ಕಣ್ಣೆ. ನೀನು ನಿನ್ನ ತಂದು ತರಕ್ಕೆ ಬಂದಿಲ್ಲ ಕಣ್ಣೆ ನಾನು. ಏನೇ ಈಗ ನನ್ನ ಸೊಸೆ ನಾನು ಚೆನ್ನಾಗಿ ನೋಡ್ಕೊತೀನಿ. ಹ್ಞೂ, ತರಕ್ಕೆ ಹೋಗಿದೆ, ಮಾಡ್ಕೊಂಡೆ ಬಂದೆ. ಅವಳು ಕರ್ಕೊಂಡು ನನ್ನ ಮಗನ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡೆ ಕರ್ಕೊ ಬಂದೆ. ಏನೀಗ ಅದೇನು ಹೇಳ್ಬೇಕು ಹೇಳು, ಅದೇನು ಮಾಡ್ಬೇಕು ಮಾಡು, ನೋಡ್ತೀನಿ ನಾನು. ಅದೇನು ಮಾಡಿ ನೀನು
ಮಾಡ್ತೀನಿ ಇರ್ನೇ ನಿನಗೆ ನಿನಗೆ ಅನ್ಭವಿಸ್ತಿ ಸುಮ್ಕಿರು. ನನ್ನ ಕಣ್ಣೀರಿನ ಸಾಪ ತಡ್ತಾನೆ ಇದ್ದದ್ ನಿನಗೆ. ಅನ್ಭೋಸಿ ಅನ್ಭೋಸ್ತೀಯೇ. ನನಗೆ ಮೋಸ ಅನ್ಯಾಯ ಮಾಡ್ಬಿಟ್ಟು ನೀನು ಉದ್ಧಾರ ಆದಾಗ ಹೇಳು, ಹೇಳ್ಕೊಟ್ಟ ನಾನು ನಿನ್ನ ಜನ್ಮಕ್ಕೆ ಬೆಂಕಿ
ಸಾವಂತಿ ಮಗಳು ಯಾರನ್ನೇ ಯಾರನ್ನೇ ಅಷ್ಟು ಬೊಗಳ್ತಾ ಇದೀನಿ ನೀನು?
ನಿನ್ಗೆ ಕಣ್ಣೆ, ನಿನ್ಗೆ.
ಯಾರ ಮೇಗಂತಿ ಯಾರ ಮೇಗಂತಿ ಯಾರ ಮೇಗಂತಿ ಯಾರ ಮೇಗಂತಿ ನೀನು?
ನನಗೆ ಹೊಡೆದಿನಿ, ನನಗೆ ಹೊಡೆದಿ, ನನಗೆ ಹೊಡೆದಿಯಾ?
ಕಿತ್ತದ್ಮುಟ್ಟೆ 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 ನನಗೆ ಹೊಡೆದಿ, ನನಗೆ ಹೊಡೆದಿನಿ ನನಗೆ.
ಅಜ್ಜಿ ಬಿಡು, ಅಮ್ಮನ್ಗೆ ಹೊಡಿತಿದ್ದಿ ನೀನು? ಹೋಗಜ್ಜಿ, ಯಾಕಜ್ಜಿ ನಮ್ಮ ಅಮ್ಮನ್ ಹೊಡಿತೀನಿ ನೀನು? ತೂ, ನಿನ್ ಕೈ ಕಾಲು ಸೇದೋಗ ನನಗೆ ಹೊಡಿತಾಳೆ, ನನಗೆ ತಿಂದು ತಿಂದು ತೊಳ್ನಂಗವಳೆ. ವಯಸ್ಸಾಗದೇನದು ಒಂದೇ ಆರಾರು ಓದೋದಕ್ಕೆ ಆರಾರು ಮುದ್ದೆ ಇಟ್ಟು ಉಣ್ಕೊಂಡು ಹಂಗವಳೆ ನೋಡಿ, ಹಂಗವಳೆ.
ನೀನು ಹೊಸಿಯಾ ಬಿಸಿ ಹಿಟ್ಟು ಮಾಡಿ ಬಿಸಿನೀರು ಕೊಟ್ಟು ಇಕ್ತಿದ್ಯಲ್ಲ ನೀನು. ಅದಕ್ಕೆ ನಾನು ಊದ್ಕೊಬಿಟ್ಟಿನಿ ಸತ್ಯಾಗ ನಿಂಗೆ ನೋಡಕ್ಕಾಯ್ತಲ್ಲ ನಿನಗೆ. ನೀನು ಹೊಸಿಯ ಮಾಡಿರೋದು ನೀನು. ಒಣೆನೆ ಬಾಯಿ ಮುಚ್ಚೋಡ್ ಕರ್ಬಿಡ್ ಮುಂಡೆ ಸರಿಯಾಗಿ ಮರುವದಿಯಾ. ನಾನು ಸುದ್ದಿಗೆ ಯಾಕೆ ಬಂದಳು ಇವಳು? ಇವಳಿಗೆ ಕೇಳಿ ಬಂದಿರೋದು ಇವಳಿಗೆ. ಜನ್ಮಕ್ಕೆ ಬೆಂಕಿ ಇಕ್ಕ ಹೋಗೋ ಮುಂಡೆ ಹೋಗು. ನೀನು ಸರಿಯಾಗಿದ್ರೆ ಅವನೇ ಕಟ್ಕೊ ಬರ್ತಿದ್ದ, ನನಗೇನು ಹೇಳ್ತಾ ಇದೀನಿ ನೀನು? ನಾ ಕೇಳಿ ನಿನ್ ಗಂಡನ ನೀನು ಕೇಳು ನೀನು, ನನಗೇನು ಮಾತಾಡಿ ನೀನು? ಸರಿಯಾಗಿ ಸಾಕ್ಬಿಡ್ತೀನಿ ಮರುವದಿ ನಿನ್ಗೆ. ನಾನು ಸುದ್ದಿಗೆ ಬಂದ್ರೆ ನೀನು ಲೋಪರ್ ಮುಂಡೆ.
ಅಜ್ಜಿ ಹೋಗ್ ನೀನು, ಹೋಗಜ್ಜಿ ನೀನು. ಯಾಕಜ್ಜಿ ಹಿಂಗ್ ನಿಂತಿದ್ರು? ಹಿಂಗ್ ಜಗಳ ಹಿಂಗ್ ಜಗಳಕ್ಕೆ ನಿಂತ್ಕೊಂಡು ಚಂದ್ವಾ? ಜನಗಳು ಆಡ್ಕೊಳಕ್ಕಿಲ್ವಾ?
ಅದನ್ನ ಅವಳಿಗೆ ಹೇಳು, ನನಗೇನು ಹೇಳಿ ನೀನು? ನನಗೇನು ಹೇಳಿ ನೀನು? ಹೇಳಿ ಅವಳಿಗೆ ಮಾನವಾಗಿ ಇರಕ್ಕೆ ಕೇಳು ಅವಳಿಗೆ. ಓ, ನನಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ಸುಮ್ಮನೆ ಇಲ್ದೋದ ನೀವಾಗ ಮಾತಾಡ್ಬಿಡಿ. ನಿಮಗೆ ಬಾಯಿಗೆ ಹುಳ ಸುರಿದ್ಬಿಟ್ಟವು. ಅವತ್ತು ಮದುವೆ ಮಾಡ್ಕೊಳಗೆ ಬವ್ವ ನೋಡಕ ಹೆಣ್ಣು ನೋಡ್ಕೊ ಬರಕ್ಕೆ ಹೋಗೋದಂತ ಕರ್ದಿದ್ಕೆ ನಾನು ಬರೋಕಿಲ್ಲಕ ತೋಲ ಅವಳು ಮೋಸ ಮಾಡ್ಬಿಡ್ದಲ್ಲ ಅಂತಾನೆ ಅಂದಿದ್ದು ನಾನು. ಇಲ್ಲ ಹೋಗಿ ಕಟ್ಕೊ ಬರೋಕು ಅಂತ ನಾನು ಹೇಳ್ತಿಲ್ಲ. ಈಗ ಕಟ್ಕೊ ಬಂದ್ಮೇಲೆ ನನ್ಗೆ ಇತ್ವಾಗವಳೆ ನನ್ನ ಸೊಸೆ, ನಾನು ನೋಡ್ಕೊತೀನಿ. ಯಾವಳ ನನ್ನ ಸುದ್ಗಿದ್ದಿಗೆ ಬಂದ್ರೆ ಮಾತ್ರ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನಾನು ಪೊಲೀಸ್ ಸ್ಟೇಷನ್ಗೆ. ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡಿ. ನಾನು ಸುದ್ಗಿದ್ದಿಗೆ ಬಂದರೆ ನಾನು ಪಾಡಿಗೆ ನಾನು ಇರೋಳ್ನ ಇರಾಕ್ ಬಿಟ್ರೆ ಸರಿ ಆಯ್ತು ನೀವು. ಇಲ್ವಾ ಯಾವ ಕೆಲಸ ಮಾಡಬೇಕು ಏನು ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಮಾಡ್ತೀನಿ ನೋಡ್ತಾ ಇರಿ. ಜಾಸ್ತಿ ಮಾತು ಕಿತ್ತಾಡೋದ್ರ ಮೇಲೆ ಸರಿಯಾಗಿ ಇಳಿಸ್ತೀನಿ, ನನಗೆ ಗೊತ್ತು ಹೆಂಗೆ ಇಳಿಸ್ಬೇಕು ಮುರ್ವದಿ ಅಂತ.
ಇಳಿಸ್ತೀಯ ಕಣ್ಣೆ, ಇಳಿಸ್ತೀಯ. ನೀನು ಅವಳು ಕಮ್ಮಿ ಆಗಿದ್ದಿ ನೀನು ಲೋಪರ್ ಮುಂಡೆ.
ಕಣ್ಣೆ ನೀನು ಕಣ್ಣೆ ಗುರ್ಸಟ್ಟಿ ಲೋಪರ್ ಮುಂಡೆ ನನಗೆ ಯಾಕೆ ಅಂದಿ ನೀನು? ನಾನು ಸುದ್ದಿಗೆ ಬಂದ್ರೆ ಮುಂಡೆ ನಿನಗೆ ಸರಿಯಾದ ಕೆಲಸ ಮಾಡಿ ಬರ್ಗೆಲ್ ತಗೊಂಡ್ ಬಿಡ್ತೀನಕ್ಕ.
ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕರ್ಕೊಂಡು ತಿರ್ಗು ಮಗಳನ್ನೂ ನೀನು ಹೋಗ್ಬಿಟ್ಟು ತಿರ್ಕ ಬಂದ್ರವ ಎರಡೆರಡು ತಿಂಗಳು ಅಂತ ಹೇಳಿದೆ. ಓಣೆ ನೀವು ಮಾಡಿದ ಕರ್ಮ ನೀವು ಅನ್ಭವಿಸ್ತಿದ್ದೀರಿ, ನನಗೇನೆ ಮಾತಾಡಿ ನೀನು. ನಾನು ಒಬ್ಳು ಸೊಸೆ ಅಂದ್ಬಿಟ್ಟು ನಾನು ಚೆನ್ನಾಗಿ ನೋಡ್ಕೊತಿದ್ದೆ ಕಣವ. ಹನ್ನೆರಡು ಇಪ್ಪತ್ತು ಒಂದು ಮುಗಿಸ್ಕೊಂಡು ಮಾಡ್ಕೊಂಡು ಮಟ್ಕೊ ಹೋಯ್ತಿದ್ದೆ. ಉಳ್ಸ್ಕೊಳ್ಳೋ ಆಗೈತೆ ನಿನ್ಗಿಲ್ದಾನೆ ನೀನು ಜೀವನ ನೀನು ಹಾಳು ಮಾಡ್ಕೊಂಡ್ರೆ ನನಗೇನೆ ಸಮಸ್ಯೆ ಅದು? ನನ್ನ ಸಮಸ್ಯೆನೇ ಅದು? ನಾನು ಜವಾಬ್ದಾರಿ ಕೆಲವೇ. ಅಯ್ಯ ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಕೊಂಡು ಹೋಗತ್ತಾಗೆ ಈ ಮುಡುಗೆ ಏನು ಬಂದಿರೋದು? ಕೇಡ್ಗಲ್ ಮುಡುಗೆ, ಕೇಡ್ಗಲ್ ಮುಂಡೆ, ಕೇಡ್ಗಲ್ ಬಂದು ಸಾಯ್ತಾಳಲ್ಲ. ಅಯ್ಯೋ ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಕೊಂಡು ಹೋಗೋ ಮುಡೆ ದರ್ದ್ರ ಮುಂಡೆ ನಾನು ಕಂಡ್ರೆ ಆಗಕ್ಕಿಲ್ವಲ್ಲ ಈ ಮುಡೆಗೆ ಏನು ಬಂದಿರೋದು ಕೇಡು? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಈಗ ಜಾಸ್ತಿ ಇದು ಮಾಡಿದ್ರೆ ಮಾತ್ರ ಮನೆ ಅಂತ ಕೊಡಿಸ್ತೀನಿ. ನಿಮ್ಮ ಅಪ್ಪನಟಿಗೆ ನಿಮ್ಮ ಅಪ್ಪ ಕಟ್ಕೊಟ್ಟಿಲ್ಲ ಮನೆಯ. ಘನ ಗಂಭೀರವಾಗಿ ಬಾಯ ಮುಚ್ಕೊಂಡು ಸುಮ್ಮನೆ ಇದ್ರೆ ಸರಿ ನೀನು. ಇಲ್ಲ ಅಂದ್ರೆ ನೀನು ಮಾತ್ರ ಸರಿ ಕೆಲಸ ಮಾಡ್ತೀನಿ ನೋಡ್ತಾ ಇರು. ಹೊಸ ಚಂದ ಎರಡು ಚಂದ ಏನ್ರ ನಂಗೆ ಈಗ ನಾನು ಸೊಸೆ ಮನೇಲಿ ಇಲ್ವಲ್ಲ ಅನ್ಕೊ ಬಂದಿದ್ದೀಯಾ? ಬತ್ತಾಳ ಸುಮ್ಕಿರು, ಹೊಡಿತಾಳ ಬರ್ಲ ತಗೊಂಡು ಕಿತ್ತೋಗಂಗೆ.
ಏ ಓಣೇನೆ ಅದು ಎಷ್ಟು ದಿವ್ಸಕ್ಕೆ ನಾಟಕ ಆಡಿರಿ ನೋಡ್ತೀನಿ ನಾನುವೇ. ನಿಮ್ಮ ನಾಟಕಗಳೆಲ್ಲ ನೋಡಿ ನೋಡಿ ನಂಗೂ ಸಾಕಾಗದೆ. ಹೋಗು ಹೋಗು, ಅದೇನಾದದ ನನಗೂ ಗೊತ್ತು, ನೋಡ್ತೀನಿ. ನಿನ್ ಮಾಡೋ ಗನದರಿ ಕೆಲ್ಸಗಳ ಅದು ಎಷ್ಟು ದಿವ್ಸಕಂಟ ನೀನು ಸೊಸೆ ಮಾಡಿಕೊಳ್ಳ ನಿನ್ಗೆ ನೋಡ್ತೀನಿ ಓಣೆ. ಏನು ಇವತ್ತೇನು ಕಂಡಿದ್ದಿ ಹೊಸ ಹೊಸ್ತಾಳ ಅದಕ್ಕೆ ಆಡ್ತಾವಳೆ, ನೀನು ಹಂಗೆ ಆಡ್ತಾ ಇದ್ದೀ. ಆಡಿ ಹೋಗಿ ಗೊತ್ತಾಯ್ತದೆ ಆಮೇಲೆ ಗೊತ್ತಾಯ್ತದೆ. ಸುಮ್ಕಿದ್ ಇವತ್ತೇನು ಮಾತು.
ಏ ಆಯ್ತು ಓಡೆ ಓಣೆ ಆಯ್ತು, ನೀನೇನು ಮಾತಾಡಕ್ ಬರ್ಬೇಡ ಓಡೆ. ನೀನು ನಿನ್ ಬುದ್ಧಿ ನಂಗೆ ಗೊತ್ತು ಗೊತ್ತು ಚೆನ್ನಾಗಿ. ಜಾಸ್ತಿ ಮಾತು ಕಿತ್ತಾಡಕ್ ಬರ್ಬೇಡ ಓಣೆ, ಬಾಯಿ ಮುಚ್ಕೊಂಡು.
ಅಮ್ಮ ನಿಂಗೇನು ಬುದ್ಧಿ ಇಲ್ವಾ? ಅಜ್ಜಿ ಕುಟ್ಯಾಕ ಹೋಗಿದ್ದೀನಿ ನೀನು ಜಗಳಕ್ಕೆ? ಮತ್ ನೋಡ್ಚಿನು ನೋಡಿ ಇವತ್ತು ನಿಮ್ಮ ಅಪ್ಪನು ನಾನು ದೂರ ಮಾಡ್ಬಿಟ್ಲ ಮುಂಡೆ. ಇವಳು ಕೈ ಕಾಲು ಸೇದಾಗ ಇವಳು ಬರ್ಬರ್ ಬಂದೋಗ ಉದ್ದಾರ ಅದಾಳ ಇವಳು. ಅಮ್ಮ ನಿಂಗೆ ಬುದ್ಧಿ ಇದ್ದದ ನಿನ್ಗೆ ಅಜ್ಜಿ ಕುಟಾಡಿದ್ರೆ ಸರ್ ಬರೋದ? ಅಪ್ಪನ್ ಮಾತಾಡ್ಸ್ಕೊಂಡು ಹೆಂಗಾರ ಪೂಸಿ ಮಾಡ್ಕೋ. ಅಪ್ಪ ನಿನ್ ಕಡೆಕಾದ್ರೆ ಅವಳನ್ನ ಹೊರ್ತ್ ಕಳ್ಸ್ಬೋದು ಅವಳನ್ನ, ಹೊಸ್ದಾಗ್ ಮದುವೆಗೆ ಬಂದವಳಲ್ಲ ಅವಳನ್ನ. ಅಯ್ಯ ನನ್ನ ಮಗ ನನ್ ಕುಟ್ ಮಾತಾಡೋಣ, ಅವ್ನ್ ಕುಟ್ ಹೆಂಗ್ ಮಾತಾಡೋಣ ಮಗ? ಅಲ್ತಕ್ ಹೋಗದೆ ಹೋಗು, ಹೋಗ್ಬಿಟ್ಟು ಹೆಂಗಾರ ಮಾಡಿ ಪೂಸಿ ಮಾಡ್ಬಿಟ್ಟು ಮಾತಾಡ್ ನೀನು. ನಾನು ಮಾತಾಡೋದ್ಕಿಂತ ಮಗ ನೀನೇ ಫೋನ್ ಮಾಡಿ ಮಾತಾಡು. ಅಪ್ಪ ಹಂಗೆ ಹಿಂಗೆ ಕಣಪ್ಪ ಅಂತ ಹೇಳು. ಕಾಸು ಕೋ ಇಸ್ಕೊ, ಒಂದು ರೂಪಾಯಿ ಕಾಸು ಕೊಡ್ತದ ನೋಡು. ಅಲ್ಲಿ ಯಾವತ್ತು ಪಟೇಲಪ್ಪ ಅವ್ರು ತೀರ್ಮಾನ ಮಾಡಿ ನೀವೇ ಕೆಲಸ ಮಾಡಿದ್ರಲ್ಲ ಯಾರು ಕೊಡ್ಬೇಕು ಅಂತ ಒಂದು ರೂಪಾಯಿ ದುಡ್ಡು ಕೊಡ್ತಾ ಇಲ್ಲ. ಪೂಸಿ ಮಾಡ್ಕೊಂಡು ಫೋನ್ ಮಾಡ್ಬಿಟ್ಟು ಹಂಗನ್ನು ಸಂಘದವ್ರು ಬಂದು ಅಮ್ಮನ ಜೀವ ತೆಗಿತಾವ್ರೆ, ಮನೇಲಿ ಒಂದು ಸಾಮಾನಿಲ್ಲ, ಕಾಸು ತ ಕಾಸು ಕೊಡಪ್ಪ ಸಾಮಾನು ತಗೋಬೇಕು ಅಂದ್ಬಿಟ್ಟು. ಆಯ್ತು ಬಿಡು ಹಂಗಂತೀನಿ ನಾನು. ನೀನು ಅಜ್ಜಿ ಕೂಡ ಜಗಳಕ್ಕೆ ಹೋಗ್ಬೇಡ. ನೀನು ಅಜ್ಜಿ ಕೂಡ ಜಗಳಕ್ಕೆ ಹೋದ್ರೆ ಅಪ್ಪನಿಗೆ ನಿನ್ ಮೇಲೆ ಮನ್ಸು ಬರೋಕಿಲ್ಲ. ಆಮೇಲೆ ಸುಮ್ಮನೆ ಅಜ್ಜಿ ಏನಾರು ಒಳ್ಳೇದು ಮಾಡ್ಕೊಂಡು ಆ, ಆಮೇಲಿಂದ ಹೆಂಗೆ ಬುದ್ಧಿ ಕಲ್ಸ್ಬಂಗೆ ಕಲ್ಸ್ಬೋತಾನೆ ಅಜ್ಜಿಗೆ. ಈಗ ಯಾಕೆ ಸುಮ್ಮನೆ ಕೊಚ್ಚೆ ಮೇಲೆ ಕಲ್ಲು ಹಾಕ್ಬಿಟ್ಟು ಮಕ್ಕ ಮ್ಯಾಗ ಕರ್ಸ್ಕೊಳ್ಳೋದು? ಅವಳಿಗೆ ಹೆಂಗೆ ಕಲ್ಸ್ಬೇಕು, ಯಾವ ಟೈಮಲ್ಲಿ ಕಲ್ಸ್ಬೇಕು ಆ ಟೈಮಲ್ಲಿ ಕಲ್ಸುರ ಆಯ್ತಪ್ಪ. ಒಳ್ಳೆ ಬುದ್ಧಿ ಇಲ್ಲ ಕಣಮ್ಮ ನಿನಗೆ. ಮುಂದೆ ಕಂಡ್ರೆ ಮೆಟ್ರೆ ಮೇಲೆ ಕಾಲ್ ಮಾಡ್ಬಿಡೋದು ಅನ್ಸ್ತದೆ ಕಣ್ ಮಗ. ನನ್ಗೆ ಎಷ್ಟು ಕೋಪ ಬರುತ್ತೆ ಅದು ಗೊತ್ತಾ? ಸರಿ ಆಯ್ತು, ನಾನು ಫೋನ್ ಮಾಡಿ ಮಾತಾಡ್ತೀನಿ ಅಪ್ಪನ ಕೊಟ್ಟೆ, ನೀನು ನಡಿ ಸುಮ್ಮನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.